ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನನಗೊಬ್ಬರು ಕಸ್ಟಮರ್ ಅಮ್ಮನಘಟ್ಟದಿಂದ ಫೋನ್ ಮಾಡಿ ನಮ್ಮ ಮಗಳ ಮದುವೆ ಮಾಡಬೇಕು, ಸೂಕ್ತ ಸಲಹೆ ಮಾರ್ಗದರ್ಶನವನ್ನು ತಿಳಿಸಿ ಅಂತೇಳಿ ಅವರ ಮಗಳ ಜನ್ಮ ದಿನಾಂಕ ಸಮಯವನ್ನು ತಿಳಿಸಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಇವರ ಮಗಳ ಜನ್ಮ ದಿನಾಂಕ ಆರು ಏಳು ತೊಂಬತ್ತೆಂಟು, ಹನ್ನೆರಡು ಗಂಟೆ ಹದಿನೈದು ನಿಮಿಷ ಮಧ್ಯಾಹ್ನ. ಕನ್ಯಾ ಲಗ್ನ, ವೃಶ್ಚಿಕ ರಾಶಿ, ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿಯಲ್ಲಿ ಚಂದ್ರ, ಕೇತು, ಕುಂಭ ರಾಶಿಯಲ್ಲಿ ಗುರು, ಸಪ್ತಮ ಭಾವವಾದಂಥ ಮೀನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಶನಿ ಭಗವಾನರು ಮೇಷ ರಾಶಿಯಲ್ಲಿ, ಶುಕ್ರ ವೃಷಭ ರಾಶಿಯಲ್ಲಿ, ರವಿ ಕುಜ ಕನ್ ಮಿಥುನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಬುಧ ಕಟಕ ರಾಶಿಯಲ್ಲಿ, ರಾಹು ಸಿಂಹ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಇವರಿಗೆ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಕೇತು ದಶೆ ಪ್ರಾರಂಭವಾಗಿದೆ. ಈ ಜಾತಕದ ಪ್ರಕಾರ ನೋಡುವಾಗ ಈ ರಾಶಿಯವರಿಗೆ ಈ ತಿಂಗಳ ಹದಿನೈದರಿಂದ ಅಂದರೆ ಮೇ ತಿಂಗಳ ಹದಿನೈದರಿಂದ ಗುರುಬಲ ಇರೋದಿಲ್ಲ. ವಿಶೇಷವಾಗಿ ಈ ಜಾತಕದಲ್ಲಿ ಲಗ್ನಾಧಿಪತಿಯಾದಂಥ ಬುಧ ಕಟಕ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಸಪ್ತಮದಲ್ಲಿ ಗುರು ಸ್ವಕ್ಷೇತ್ರದಲ್ಲಿ ಬಲಿಷ್ಠವಾಗಿ ಇರೋದ್ರಿಂದ ಈ ಕುಟುಂಬದವರಿಗೆ ಸಂಬಂಧಿಸಿದ ಸಂಬಂಧಿಕರಲ್ಲೇ ಶ್ರೀಮಂತ ಕುಟುಂಬದ ಗಂಡು, ಒಳ್ಳೆಯ ಹುಡುಗ ಇರ್ತಾನೆ. ಸೊ ಸಾಧ್ಯ ಆದರೆ ನಿಮ್ಮ ಮಗಳ ಒಪ್ಪಿಗೆ ಇದ್ದರೆ ಆ ಹುಡುಗನ ಜೊತೆ ವಿವಾಹವನ್ನು ಮಾಡ್ಬೋದು. ಅಥವಾ ಒಪ್ಪಿಗೆ ಇಲ್ಲ ಅಂತ ಅಂದರೆ ಸೊ ಕೆಲವೊಂದು ಪರಿಹಾರಗಳನ್ನು ಜಾತಕದ ಪ್ರಕಾರ ಮಾಡಿಕೊಳ್ಳೇಬೇಕಾಗುತ್ತೆ. ಅವುಗಳನ್ನು ನಿಮ್ಮ ಮಗಳ ಜಾತಕದ ಮೇಲೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಸಪ್ತಮ ಭಾವದಲ್ಲಿ ಶನಿ ಭಗವಾನರು ಸ್ಥಿತರಾಗಿರೋದ್ರಿಂದ ಹಾಗೂ ಜನ್ಮರಾಶಿಗೆ ಪಂಚಮ ಶನಿಯ ಪ್ರಭಾವ ಇರೋದ್ರಿಂದ ಶನಿವಾರಗಳಂದು ಶನಿವಾ ದೇವರಿಗೆ ವಿಶೇಷವಾಗಿ ಬನ್ನಿ ಪತ್ರೆ, ಬಿಲ್ವಪತ್ರೆ, ಎಳ್ಳೆಣ್ಣೆ, ಎಳ್ಳೆಣ್ಣೆಯ ದೀಪ ಹಚ್ತಕ್ಕಂಥದ್ದು, ಹಾಗೆ ಎಳ್ಳೆಣ್ಣೆ ದಾನ ಕೊಡೋದು, ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ತಕ್ಕಂಥದ್ದು, ಶನಿವಾರಗಳಂದು ಎಂಟು ಸುತ್ತು ಪ್ರದಕ್ಷಿಣೆ ಹಾಕಿ ಕೈ ಮುಗಿದು ನಿಂತು ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ಈ ಶನಿದೋಷದ ಪ್ರಭಾವ ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ಇರೋದ್ರಿಂದ ಆಗಾಗ್ಗೆ ತಪ್ಪದೆ ಶನಿ ಭಗವಾನರ ದೋಷಕ್ಕೆ ಪರಿಹಾರಗಳನ್ನು ಮಾಡ್ಕೊಂಬೋದು ಉತ್ತಮವಾಗಿ ಇರ್ತದೆ. ಅದೇ ರೀತಿ ನಿಮ್ಮ ಜಾತಕದಲ್ಲಿ ಲಗ್ನಾತ್ ಎಂಟನೇ ಮನೆಯಾದಂಥ ಮಾಂಗಲ್ಯ ಸ್ಥಾನದಲ್ಲಿ ಶನಿ ಭಗವಾನರು ನೀಚರಾಗಿರೋದ್ರಿಂದ ಈ ಪೂಜೆಯ ವಿಚಾರದಲ್ಲಿ ಶ್ರದ್ಧಾಭಕ್ತಿಯಿಂದ ಪರಿಹಾರಗಳನ್ನು ಮಾಡ್ಕೊಂಬುದು ಉತ್ತಮವಾಗಿ ಇರುತ್ತೆ. ಹಾಗೆ ಈಗ ಜನ್ಮರಾಶಿಗೆ ನಾಲ್ಕನೇ ಮನೆಗೆ ಈ ತಿಂಗ ಅಂದರೆ ಮೇ ಅಂತ್ಯದಲ್ಲಿ ರಾಹು ಕೇತು ಸ್ಥಿತರಾಗೋದ್ರಿಂದ ಇದು ಜನ್ಮರಾಶಿಗೆ ನಾಲ್ಕನೇ ಮನೆಯಲ್ಲಿ ಬರೋದ್ರಿಂದ ಸರ್ಪದೋಷದ ಪ್ರಭಾವ ಸಹ ಉಂಟಾಗೋದ್ರಿಂದ ಸರ್ಪದೋಷಕ್ಕೆ ಸಂಬಂಧಿಸಿದ ಪರಿಹಾರಗಳನ್ನು ಮಾಡ್ಕೊತಕ್ಕಂಥದ್ದು ಅಥವಾ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗ ಪ್ರತಿಷ್ಠೆಯನ್ನು ಶ್ರದ್ಧಾಭಕ್ತಿಯಿಂದ ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮವಾಗಿ ಇರ್ತತೆ. ಅಲ್ಲಿಂದ ಬಂದ ನಂತರ ವಿಶೇಷವಾಗಿ ಜನ್ಮ ನಕ್ಷತ್ರ ದಿನಗಳಂದು ಅಥವಾ ಮಂಗಳವಾರ, ಶುಕ್ರವಾರ ಅಥವಾ ಭಾನುವಾರಗಳಂದು ರಾಹು ಕಾಲದಲ್ಲಿ ದುರ್ಗಾದೇವಿ, ಚಾಮುಂಡೇಶ್ವರಿ ಅಥವಾ ಚೌಡೇಶ್ವರಿ ದೇವಿಗೆ ಅಥವಾ ದೇವಿ ದೇವಸ್ಥಾನಗಳಲ್ಲಿ ಕೆಂಪು ಹೂಗಳನ್ನು ಕೊಟ್ಟು ಪೂಜೆ ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮವಾಗಿ ಇರ್ತದೆ. ನಿಮ್ಮ ಮಗಳ ಜಾತಕದ ಪ್ರಕಾರ ಮಾಂಗಲ್ಯ ದೋಷ ಇರುವುದರಿಂದ ಹುಡುಗನನ್ನು ನೋಡಿ ನಿಶ್ಚಯ ಮಾಡಿಕೊಂಡ ನಂತರ ಹುಡುಗನ ಜಾತಕ ಬಲಿಷ್ಠವಾಗಿ ಇದ್ದರೆ ಬಹಳ ಉತ್ತಮ. ಇಲ್ಲ ಅಂತಂದರೆ ನಿಮ್ಮ ಮಗಳಿಗೆ ಮದುವೆಯ ಸಂದರ್ಭದಲ್ಲಿ ಒಂದು ವಾರ ಮುಂಚಿತವಾಗಿ ಕುಂಭ ವಿವಾಹ ಅಥವಾ ವಿಷ್ಣು ಪ್ರತಿಮಾ ವಿವಾಹ ಅಂತೇಳಿ ಮಾಡ್ತಾರೆ. ಆ ವಿವಾಹ ಕಾರ್ಯವನ್ನು ಒಂದು ವಾರ ವಿವಾಹ ಇರುವಾಗ ಮುಂಚಿತವಾಗಿ ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ಅದೇ ರೀತಿ ಲಗ್ನಾತ್ ಹತ್ತನೇ ಮನೆಯಲ್ಲಿ ಜನ್ಮರಾಶಿಗೆ ಎಂಟನೇ ಮನೆಯಲ್ಲಿ ಕುಜ ಇರೋದ್ರಿಂದ ವಿಶೇಷವಾಗಿ ಕುಜ ದೋಷಕ್ಕೆ ಸಂಬಂಧಿಸಿದ ಪರಿಹಾರಗಳನ್ನು ಸಹ ಮಾಡ್ಕೋಬೇಕಾಗುತ್ತೆ. ಅಥವಾ ಹುಡುಗನ ಜಾತಕದಲ್ಲಿಯೂ ಸಮ ಕುಜದೋಷ ಬಂದಾಗ ಈ ಕುಜದೋಷದ ಪ್ರಭಾವ ಕಡಿಮೆಯಾಗಿ ಉತ್ತಮ ಫಲಾಫಲಗಳು ಪ್ರಾರಂಭ ಆಗ್ತವೆ. ಈಗ ನಿಮ್ಮ ಮಗಳ ಜಾತಕಕ್ಕೆ ಈ ಮೇ ಹದಿನೈದರಿಂದ ಗುರುಬಲ ಇಲ್ಲದೇ ಇರುವ ಕಾರಣ ಗುರುವಾರಗಳಂದು ರಾಯರ ಮಂದಿರ ಅಥವಾ ರಾಘವೇಂದ್ರ ಸ್ವಾಮಿ ದೇವಸ್ಥಾನಗಳಲ್ಲಿ, ಸಾಯಿಬಾಬಾ ಮಂದಿರ, ದತ್ತಾತ್ರೇಯರ ಕ್ಷೇತ್ರದಲ್ಲಿ ಅಥವಾ ವಿಷ್ಣುವಿನ ಮಂದಿರಗಳಲ್ಲಿ ಅಥವಾ ಈಶ್ವರನ ದೇವಸ್ಥಾನಗಳಲ್ಲಿ ಗುರುವಾರಗಳಂದು ಬಿಲ್ವಪತ್ರೆ, ಹಳದಿ ಹೂಗಳನ್ನು ಕೊಟ್ಟು ಪೂಜೆ ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮವಾಗಿ ಇರ್ತದೆ. ಹಾಗೆ ವಿಶೇಷವಾಗಿ ವಿವಾಹಕ್ಕೆ ಸಂಬಂಧಿಸಿದ ವಿಚಾರದಲ್ಲಿ ದುಡುಕಿನ ನಿರ್ಧಾರ ಉತ್ತಮವಾಗಿ ಇರೋದಿಲ್ಲ. ಸೂಕ್ತ ಸಲಹೆ ಮಾರ್ಗದರ್ಶನಗಳನ್ನು ತೆಗೆದುಕೊಂಡು ಮುಂದುವರಿತಕ್ಕಂಥದ್ದು ಬಹಳ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.